2014ರಲ್ಲಿ ಮತ್ತೆ ಕೇರಳದ ಕಾಂಗ್ರೆಸ್ ಸರ್ಕಾರ ಮತ್ತೆ ಅಫಿಡವಿಟ್ ಆಗ್ತು. ಏನು ಪೊಲಿಟಿಕಲ್ ಮರ್ಡರ್ಸ್ ಆಗಿದೆ 27 ಮರ್ಡರ್ಗಳು, ಅದರಲ್ಲಿ PFIನ ಪಾತ್ರ ಇದೆ, PFIನ ಬ್ಯಾನ್ ಮಾಡಬೇಕು ಅಂತೇಳಿ ಕಾಂಗ್ರೆಸ್ ಸರ್ಕಾರ ಮಾಡಿದ ಕೇರಳದಲ್ಲಿ. ಆದರೆ ಅದೇ ಸಂದರ್ಭದಲ್ಲಿ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ 2015 ಜುಲೈಯಲ್ಲಿ ಕ್ಯಾಬಿನೆಟ್ ಸಬ್ ಕಮಿಟಿ, ಒಂದೇ ನಿಮಿಷ 10 second sir, cabinet sub committee decision ತಗೊಳುತ್ತೆ ಏನಂತ, PFI ಉಗ್ರರನ್ನ ಬಿಡುಗಡೆ ಮಾಡಬೇಕು ಅಂತೇಳಿ 175 ಕೇಸ್ಗಳನ್ನ ವಿಡ್ರಾ ಮಾಡ್ತಾರೆ.
ಚಂದ್ರಶೇಖರ್, ನಿಮ್ಮ ವಾದ. ಇನ್ನು ಇಬ್ಬರನ್ನ ಮಾತಾಡಿಸಿಲ್ಲ ನಾನು, ದಯವಿಟ್ಟು ದಯವಿಟ್ಟು
1600 ಉಗ್ರರನ್ನ ಏನು KFD ಮತ್ತೆ PFI ಉಗ್ರರನ್ನ ಬಿಡುಗಡೆ ಆಗುತ್ತೆ.
ಇದು ಕಾಂಗ್ರೆಸ್ ವರ್ಸಸ್ ಬಿಜೆಪಿ ಅಲ್ಲ.
ಇಬ್ಬರನ್ನ ಮಾತಾಡಿಸಿಲ್ಲ ಅಬ್ದುಲ್ ರಜಾಕ್, ಬರ್ತೀನಿ ನಾನು ನಿಮ್ಮ ಹತ್ರ.
2019ರಲ್ಲಿ PFI ban ಆಗೋಯ್ತಲ್ಲ, ಟೆರರಿಸ್ಟ್ ಆರ್ಗನೈಸೇಷನ್ ಅಂತ, ಈ 1600 ಜನ ಎಲ್ಲ ಹುಡುಕ್ತೀರಾ? ಇವತ್ತು ದಿವಸಕ್ಕೊಂದು ಏನು ದೇಶ ವಿರೋಧಿ ಚಟುವಟಿಕೆಗಳು, ಧರ್ಮ ವಿರೋಧಿ ಚಟುವಟಿಕೆಗಳು ಕರ್ನಾಟಕದಲ್ಲಿ ನಡೀತಿದೆಯಲ್ಲ, ಯಾವ ಕಾರಣಕ್ಕೋಸ್ಕರ?
ಚಂದ್ರಶೇಖರ್, ಇವತ್ತಿನ ಪ್ಯಾನಲ್ ಒಂದು ನಿಮಿಷ, ಇವತ್ತಿನ ಪ್ಯಾನಲ್ನಲ್ಲಿ ಕಾಂಗ್ರೆಸ್ನವರಿಲ್ಲ.
ಇದೇ
ಕಾಂಗ್ರೆಸ್ನವರು ಕೇಳಬಹುದಾಗಿದ್ದ ಪ್ರಶ್ನೆಯನ್ನು ನಾನೇ ಕೇಳ್ತಾ ಇದ್ದೀನಿ. ಇನ್ನೇನು ಮಾಡ್ಬೇಕು ಸರ್ಕಾರ? ಘಟನೆಯನ್ನು ತಪ್ಪಿಸೋದಕ್ಕಾಗೋದಿಲ್ಲ. ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆ ಕಾಂಗ್ರೆಸ್ಸಿನ ಪದಾಧಿಕಾರಿಗಳೇ ಘೋಷಣೆ ಕೂಗಿದ್ದರು. ಆರಂಭದಲ್ಲಿ ಏನೋ ಸಮರ್ಥನೆ ಮಾಡ್ಕೊಳ್ಳೋ ಪ್ರಯತ್ನ ಆಯ್ತಪ್ಪ, ಎಂಥದ್ದು ಖಾನ್ ಅಂತ ಕೂಗಿದ್ರು, ಹಂಗೆ ಮಾಡಿ FSL report ಬಂದ ಮೇಲೆ ಅರೆಸ್ಟ್ ಮಾಡಿದ್ದಾರೆ.
ಕಾಂಗ್ರೆಸ್ಸು
ಅಲ್ಲ ಒಂದು ನಿಮಿಷ, ಅರೆಸ್ಟ್ ಮಾಡಿದ್ದಾರೆ. ರಾಮೇಶ್ವರಂ ಕೆಫೆ ಬಾಂಬ್ ಬ್ಲಾಸ್ಟು, ಹೌದೇನೋ DCM ಮಾತಿನ ಬರದಲ್ಲಿ ಹೇಳಿದ್ರು ಬಿಸ್ನೆಸ್ ರೈವಲ್ರಿಗೋಸ್ಕರ ಆಗಿರಬಹುದು ಅಂತ. ಈಗ ಬೆನ್ನತ್ತಿರೋದು ಬಿಸ್ನೆಸ್ ರೈವಲ್ ಅನ್ನ ಅಲ್ಲ ಅಲ್ಲ. ಹಾಂ, ಹಾಗೆ ಹಾಗೆ ಈ ಘಟನೆ ಹೌದು, ಆ ಮುಖೇಶ ಹೇಳಿದ್ದೊಂದು, ಪೊಲೀಸರು ಬರ್ಕೊಂಡಿದ್ದಿನ್ನೊಂದು, FIR ಆಯಿತು.
ಪುಡಕಿನ ಹೇಳಿಲ್ಲ, ನಾಟನಾಡದಲ್ಲಿ ಹೇಳ್ತಾರೆ, ಅವ್ರ ಕೈಗೆ ಮೈಕ್ ಸಿಕ್ಕಿಲ್ಲ.
ಆ ನಂತರ ಫರ್ದರ್ ಸ್ಟೇಟ್ಮೆಂಟ್ ಅಂತ ಮಾಡಿದ್ದಾರೆ. ಅಬ್ದುಲ್ ರಜಾಕ್ ಹೇಳಿದ ಅರ್ಧ ಸತ್ಯ, ಫರ್ದರ್ ಸ್ಟೇಟ್ಮೆಂಟ್ ಅಂತ ಮಾಡಿದ್ದಾರೆ. ಈಗ 5 ಜನ ಆರೋಪಿಗಳು ಅರೆಸ್ಟ್ ಆಗಿದ್ದಾರೆ. ಸರ್ಕಾರ ಏನು ಮಾಡ್ಬೋದು? ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸ್ತಾ ಇದೆಯಲ್ಲ.
ಒಂದು ನಿಮಿಷ, ಸರ್ಕಾರದ ಬೆಂಬಲ ಇದ್ದಾಗಲೇ ಕ್ರಿಮಿನಲ್ ಆಕ್ಟಿವಿಟಿಗಳು ನಿರಂತರವಾಗಿ ನಡೆಯೋದು. ಯಾಕೆ ಅಂತ ಹೇಳಿದ್ರೆ, ಯಾಕೆ ಈ ರೀತಿ ಬೆಂಬಲವಾಗಿ ಒಂದೇ ಹೇಳಿದೆ ನಾನು ಟೆರರಿಸ್ಟ್ಗಳು ಬಿಟ್ಕೂತಿದ್ದು, ಅದಾದ್ಮೇಲೆ ನೋಡ್ಕೊಂಬನ್ನಿ ಸರ್ ಇವು ಟೆರರಿಸ್ಟ್ಗಳು ಏನು ಮಾಡ್ತಾರೆ ಅಂತೇಳಿ. ತನ್ವೀರ್ ಸೇಠ್ ಮೇಲೆ ಕತ್ತಿ ಹೊಡೆಯಕ್ಕೆ ಹೋದವನ್ನ ಇವರೇ ಹೋಗ್ಬಿಟ್ಟು ಸೇವ್ ಮಾಡ್ತಾರೆ. ಅವ್ರ ಮನೆಗೆ ಹೋಗಿ ತನ್ವೀರ್ ಸೇಠ್ ಮನೆಗೆ, ಅವರ ಕಾಂಗ್ರೆಸ್ MLA ಅವ್ರ ಮನೆಗೆ ಹೋಗಿ ಸಾಂತ್ವನ ಹೇಳಲ್ಲ, ಘಟನೆ ನಡೆದೇ ಇಲ್ಲ ಅಂತಾರೆ. ಅಂದ್ರೆ ಯಾವುದೋ ಒಬ್ಬ ಜಿಹಾದಿನ ರಕ್ಷಿಸಕ್ಕೆ ಹೋಗ್ತಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.